ನಾನು ಅನ್ಸ್ತೆ ಅನ್ಸುತ್ತೆ ಮುಖ್ಯಮಂತ್ರಿಗಳು ನಮ್ಮ ಮಂತ್ರಿ ಭಾಗಿನೇ ಆಗಿಲ್ಲ, ಎಂ ಎಲ್ ಎ ಭಾಗಿನೇ ಆಗಿಲ್ಲ ಅಂದ್ರೆ ರಾಜೀನಾಮೆ ಯಾಕೆ ಕೊಟ್ರಪ್ಪ? ನೀವು ಕೊಡೋಂತ ಜನ ಅಲ್ಲ ನೀವು, ಯಾವ ಕಾರಣಕ್ಕೂ ಕೊಡಲ್ಲ ನೀವು. ನೋಡಿದ್ದೀನಲ್ಲ, ಯಾವ ಕಾರಣಕ್ಕೂ ರಾಜೀನಾಮೆ ಕೊಡುವಂತ ಜನ ಅಲ್ಲ ನೀವು. ಪಾಪ ನಾಗೇಂದ್ರ ರಾಜೀನಾಮೆ ಯಾಕೆ ಕೊಡ್ಸ್ತೀರಿ? ಪಾಪದ ಮನುಷ್ಯ ಹಂಗಾರೆ ನಿಮ್ ಲೆಕ್ಕದಲ್ಲಿ ಯಾಕೆ ಕೊಡ್ಸ್ತೀರಿ? ಅವನೇನು ಮಾಡಿಲ್ಲ ಅಂದ್ರೆ ಈಗ ಕರ್ಕೊಂಡೋಗಿ ಇಡಿಯವರು ಎಲ್ಲ ಕರ್ಕೊಂಡೋಗಿ ಕೂತಿಸಿದ್ರಲ್ಲ ಎನ್ಕ್ವೈರಿ ಜೈಲಲ್ಲೆಲ್ಲ, ಕೋರ್ಟ್ಗೆ ಹೋಗ್ಬೇಕಾಯ್ತು, ನೀವು ಯಾಕೆ ಹೋಗಿಲ್ಲ? ಸರ್ಕಾರ ಹಂಗಾರೆ ಅವನ್ನ ಪಾಪ ಬಿಟ್ಬಿಟ್ರ, ದಾರಿಯಲ್ಲೇ ಬಿಟ್ಬಿಟ್ರ ಅವನ್ನ? ನಿಮ್ಗೋಸ್ಕರ ತಾನೇ ಅವನು ಪಾರ್ಲಿಮೆಂಟ್ ಎಲೆಕ್ಷನ್ಗೋಸ್ಕರ ಇಷ್ಟೆಲ್ಲ ಕಷ್ಟ ಬಿದ್ದಿದ್ದು ನಾಗೇಂದ್ರ. ನಾಗೇಂದ್ರ ಮತ್ತು ಬಸವನಗೌಡ ದದ್ದಲ್ ಅವ್ರ ಕಷ್ಟ ಬಿದ್ದಿದ್ದು ಪಾರ್ಲಿಮೆಂಟ್ ಎಲೆಕ್ಷನ್ಗೋಸ್ಕರ. ಬೆವರು ಸುರಿಸಿ, ಹಗಲು ರಾತ್ರಿ ಬೆವರು ಸುರಿಸಿ ಕಷ್ಟ ಬಿದ್ದು ಯಾವ್ದಾವ್ದೋ ಬ್ಯಾಂಕಲ್ಲಿದ್ದಂತ ಹಣನೆಲ್ಲ ಒಂದು ಬ್ಯಾಂಕ್ ತಂದು, ಟ್ರೆಜರಿಯಲ್ಲಿ ಇದ್ದಂತ ಎಪ್ಪತ್ತು ಕೋಟಿ ರೂಪಾಯಿನ ಕಷ್ಟ ಬಿದ್ದು ಲೆಟರ್ ಕೊಟ್ಟು ಅವರು ಬ್ಯಾಂಕ್ ಇವರು ವಾಲ್ಮೀಕಿ ಅಧಿಕಾರಿಗಳು ಇನ್ನೊಂದು ಅಕೌಂಟ್ ಮಾಡೋದು ಫ್ರಾಡು, ನಾನು ಮಾಡಲ್ಲ ಅಂತ ಹೇಳಿದ್ರು ಕೂಡ ಬಲವಂತ ಮಾಡಿ, ಯಾವ ಹೋಟ್ಲಪ್ಪ ಅದು, ಶಾಂಗ್ರಿಲಾ ಶಾಂಗ್ರಿಲಾ ಹೋಟ್ಲು ಹೆಡ್ ಆಫೀಸಲ್ಲಿ ನೀವು ಡೀಲ್ ಮಾಡಿ, ಒಂದು ತಿಂಗಳಿಂದ ಡೀಲ್ ಮಾಡಿ ಕಷ್ಟ ಬಿದ್ದು ಅದನ್ನೆಲ್ಲ ಇಲ್ಲಿ ಕರ್ನಾಟಕದ ಬ್ಯಾಂಕ್ ಇದು ವೈನ್ ಸ್ಟೋರ್ಗಳು ಕೊಟ್ರೆ ಬೇಗ ಲೀಕ್ ಆಗ್ಬಿಡುತ್ತೆ, ಕರ್ನಾಟಕದ ಚಿನ್ನದ ಅಂಗಡಿ ಕೊಟ್ರೆ ಬೇಗ ಲೀಕ್ ಆಗ್ತೈತೆ, ಪೆಟ್ರೋಲ್ ಬಂಕ್ ಲೀಕ್ ಆಗ್ತೈತೆ ಅಂತೇಳಿ ನಿಮ್ಮ ಸರ್ಕಾರ ಇರುವಂತ ಕಾಂಗ್ರೆಸ್ ಸರ್ಕಾರ ಇದ್ದಂತ ತೆಲಂಗಾಣಕ್ಕೆ ತಗೊಂಡೋಗಿ ಅಲ್ಲಿನೂ ಪಟಾಫಟ್ ಅಂತ ಹೇಳಿ ಕೊಟ್ಬಿಟ್ಟು ಅದಕ್ಕೆಲ್ಲ ಐದು ಪರ್ಸೆಂಟ್ ಕಮಿಷನ್ ಕೊಟ್ಬಿಟ್ಟು ಪಟಾಪಟ್ ಅಂತ ಹಣ ತಗೊಂಡೋಗಿ ಪಾರ್ಲಿಮೆಂಟ್ ಚುನಾವಣೆಗಳಿಗೆಲ್ಲ ಕೊಟ್ರಲ್ಲ, ಕಷ್ಟ ಬಿದ್ದೋನು ಅವನು ಪಾಪ. ಪಾರ್ಟಿಗೋಸ್ಕರ ಕಾಂಗ್ರೆಸ್ ಪಾರ್ಟಿಗೆ ಲೋಕಸಭೆಯಲ್ಲಿ ಒಳ್ಳೆ ರಿಸಲ್ಟ್ ಬರಬೇಕು ಅಂತ ಕಷ್ಟ ಬಿದ್ದೋನು ಅವನ್ನ ದಾರಿ ಬಿಟ್ಬಿಟ್ರಲ್ಲ. ಕೇಸ್ ಹಾಕಿ ಯಾಕಾಗಲ್ಲ ಈಗ? ಸಿಬಿಐ ಮೇಲೆ ಇಡಿ ಮೇಲೆ ಕೇಸ್ ಹಾಕಿ ಹೋಗಿ ರಾಜ್ಯ ಸರ್ಕಾರನೇ ಹಾಕ್ಬೇಕೀಗ. ರಾಜ್ಯ ಸರ್ಕಾರನೇ ಸರ್ಕಾರ ದುಡ್ಡಲ್ಲೇ ಹಾಕೊಳ್ಳಿ, ಪರವಾಗಿಲ್ಲ, ಬಿಡಿಸ್ಬೇಕಾಯ್ತಲ್ಲ. ಯಾಕೆ ಒಬ್ರು ಹೋಗಿಲ್ಲ ಇನ್ನ? ಅವನ್ನ ತಿರುಗು ನೋಡಿಲ್ಲಲ್ಲ ನೀವ್ಯಾರೂನು. ಮೋಸ ಅಲ್ವಾ ಇದು? ವಂಚನೆ ಅಲ್ವಾ ಅವನಿಗೆ ಮಾಡಿದ್ದು? ದ್ರೋಹ ಅಲ್ವಾ ಅವನಿಗೆ ಮಾಡಿದ್ದು? ನೀವು ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ತರ ಯಾರು ಮಾಡೇ ಇಲ್ಲ ಅಂತಂದ್ರೆ ಎಸ್ ಐ ಟಿ ಏನ್ ನಾವ್ ಹೇಳಿದ್ರಿ ಎಸ್ ಐ ಟಿ ಅಂತ ಹೇಳಿದ್ರಿ, ಎಸ್ ಎಸ್ ಐ ಟಿ ಅಂದಿದ್ಕೆ ಡಿ ಕೆ ಶಿವಕುಮಾರ್ ಅವರು ಎದ್ದು ನಿಂತ್ಕೊಂಡು ಹೇಳಿದ್ರು ಆ ಪದ ಕಡತದಿಂದ ತೆಗೆದಾಕಿ ಅಂತ.
ಪ್ರೂವ್ ಆಯ್ತಲ್ಲ ಈಗ, S S I T perfect ಆಯ್ತಲ್ಲ. Siddaramaiah, ಶಿವಕುಮಾರ್, ಸುರ್ಜೇವಾಲಾ ಪ್ರೂವ್ ಆಗೈತಲ್ಲ ಈಗ. ಮೂವತ್ ನಲ್ವತ್ತು ದಿನ ಆದ್ರೂ ನೋಟಿಸ್ ಕೊಡಲ್ಲ ಅವನಿಗೆ. ಮತ್ತೆ ಎಸ್ ಎಸ್ ಐ ಟಿಗೆ ನೀವು ಕ್ಲೀನ್ ಚಿಟ್, ಇವರಿಬ್ಬರದು ಏನು ಪಾತ್ರ ಇಲ್ಲ ಅಂತ ಕ್ಲೀನ್ ಚಿಟ್ ಕೊಟ್ಬಿಟ್ಟಿದ್ದೀರ. ತನಿಖೆ ಹಾಕ್ಬೇಕು ಇವಾಗ. ರಾಜ್ಯ ಸರ್ಕಾರನೇ ಮಾಡಿರುವಂತ ತನಿಖಾ ತಂಡ ಯಾರು ಮಾಡಿರೋದು? ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮಾಡಿರೋರು ನೀವು, ಹೆಡ್ ಆಫ್ the department ನೀವು. ನೀವೇ ಅದಕ್ಕೆ ಕ್ಲೀನ್ ಚಿಟ್ ಕೊಟ್ಮೇಲೆ ಪಾಪ ಅವ್ನ್ ಬಡಪಾಯಿ, ಆ ಬಡಪಾಯಿ ಇನ್ಸ್ಪೆಕ್ಟರ್ ಏನ್ ಮಾಡ್ತಾನೆ ಅದಕ್ಕೆ?